6ನೇ ತರಗತಿಯ ವಿಜ್ಞಾನ ಪಾಠ ನಮ್ಮ ಸುತ್ತಲಿನ ಬದಲಾವಣೆಗಳು. ನೀವು ನಿಮ್ಮ ಸುತ್ತಮುತ್ತಲು ನಡೆಯುವಂತಹ ಬದಲಾವಣೆಗಳನ್ನು ಗಮನಿಸಿ. ಈ ವಿಡಿಯೋದಲ್ಲಿ ಏನನ್ನು ಗಮನಿಸಿದ್ದೀರಿ? ಈ ವಿಡಿಯೋದಲ್ಲಿ ನಾವು ಹಲವಾರು ಬದಲಾವಣೆಗಳನ್ನು ಗಮನಿಸಿದೆವು. ಅವುಗಳೆಂದರೆ ಮೋಡಗಳು ರೂಪುಗೊಳ್ಳುವುದು ಮತ್ತು ಕಣ್ಮರೆಯಾಗುವುದು, ಜೋಳವನ್ನು ಅರಳಿಸುವುದು, ಮಂಜುಗಡ್ಡೆ ಕರಗಿ ನೀರಾಗುವುದು, ಸಸ್ಯಗಳು ಬೆಳೆಯುವುದು ಮತ್ತು ಹೂಗಳು ಅರಳುವುದು. ನಮ್ಮ ಸುತ್ತಲೂ ಸತತವಾಗಿ ಬದಲಾವಣೆಗಳು ಆಗುತ್ತಿರುತ್ತವೆ. ಕೆಲವೊಮ್ಮೆ ಅವು ಬೇಗನೆ ಆಗುತ್ತವೆ, ಕೆಲವೊಮ್ಮೆ ಅವು ನಿಧಾನವಾಗಿ ಆಗುತ್ತವೆ. ನೀವು ಗಮನಿಸಿರಬಹುದಾದ ಬದಲಾವಣೆಗಳನ್ನು ನಿಮ್ಮ ಸ್ನೇಹಿತರ ಸಹಾಯದೊಂದಿಗೆ ಪಟ್ಟಿ ಮಾಡಿ. ಬದಲಾವಣೆಯ ವಿಧಗಳು. ನಮಗೆ ತಿಳಿದಿರುವ ಕೆಲವು ಬದಲಾವಣೆಗಳು ಇತರೆ ಬದಲಾವಣೆಗಳಿಗಿಂತ ಬಹುತೇಕ ಒಂದಕ್ಕೊಂದು ಸಾಮ್ಯವಾಗಿರುತ್ತವೆ. ವಿವಿಧ ರೀತಿಯ ಬದಲಾವಣೆಗಳ ಬಗ್ಗೆ ನಾವು ಹೆಚ್ಚು ತಿಳಿದುಕೊಳ್ಳೋಣ. ಇವುಗಳಲ್ಲಿ ಯಾವ ಬದಲಾವಣೆಗಳು ಒಂದಕ್ಕೊಂದು ಸಾಮ್ಯತೆ ಹೊಂದಿವೆ? ಚಿತ್ರ ನೋಡಿ. ಸೆಳೆಯುವ ರಬ್ಬರ್ ಬ್ಯಾಂಡ್ ಮತ್ತು ಬಲೂನು ಊದುವುದು ಎರಡರಲ್ಲಿ ಸಾಮ್ಯತೆ ಇದೆ. ಮರ ಕಡಿಯುವುದು ಮತ್ತು ಮಡಿಕೆ ಒಡೆಯುವುದರಲ್ಲಿ ಸಾಮ್ಯತೆ ಇದೆ. ಈ ಕೆಲವು ಬದಲಾವಣೆಗಳು ಒಂದಕ್ಕೊಂದು ಏಕೆ ಹೋಲುತ್ತವೆ ಮತ್ತು ಕೆಲವು ಪರಸ್ಪರ ಭಿನ್ನವಾಗಿರುತ್ತವೆ ಎಂದು ನೀವು ಊಹಿಸಬಲ್ಲಿರಾ?
ಚಟುವಟಿಕೆ ಮಾಡಿ ನೋಡಿ. ಒಂದು ನಿರುಪಯುಕ್ತ ಕಾಗದವನ್ನು ತೆಗೆದುಕೊಳ್ಳಿ. ನೀವು ಬಯಸುವ ಯಾವುದಾದರೂ ಆಕಾರಕ್ಕೆ ಅದನ್ನು ಮಡಿಸಿ. ಈ ಕಾಗದವನ್ನು ಬಿಚ್ಚಿ. ಕಾಗದದ ಆಕಾರವು ನೀವು ಅದನ್ನು ಮಡಿಸುವ ಮೊದಲು ಹೇಗಿತ್ತು? ಕಾಗದವನ್ನು ನೀವು ಬಯಸುವ ಯಾವುದಾದರೂ ಆಕಾರಕ್ಕೆ ಕತ್ತರಿಸಿ ಅಥವಾ ಕಾಗದವನ್ನು ಸಣ್ಣ ಚೂರುಗಳಾಗಿ ಕತ್ತರಿಸಿ. ಈಗ ಕಾಗದದ ಆಕಾರವು ನೀವು ಮಡಿಸುವ ಮೊದಲು ಹೇಗಿತ್ತು? ಈಗ ಎರಡೂ ಸಂದರ್ಭಗಳಲ್ಲಿ, ಒಂದನೇ ಸಂದರ್ಭದಲ್ಲಿ ನೀವು ಕಾಗದವನ್ನು ಮಡಿಚಿ ಮತ್ತು ಬಿಚ್ಚಿದಾಗ ನೀವು ಕಾಗದವನ್ನು ಅದರ ಮೂಲ ಆಕಾರಕ್ಕೆ ಹಿಂದಿರುಗಿಸಬಹುದಾಗಿದೆ. ಎರಡನೇ ಸಂದರ್ಭದಲ್ಲಿ ಕಾಗದವನ್ನು ಕತ್ತರಿಸಿದಾಗ ಕಾಗದವನ್ನು ಅದರ ಮೂಲ ಆಕಾರಕ್ಕೆ ಹಿಂದಿರುಗಿಸಲು ನಿಮಗೆ ಸಾಧ್ಯವಾಗುವುದಿಲ್ಲ. ನೋಡಿ, ಒಂದನೇ ಉದಾಹರಣೆಯಲ್ಲಿ ವಸ್ತುವನ್ನು ಅದರ ಮೂಲ ಸ್ವರೂಪಕ್ಕೆ ಪರಿವರ್ತಿಸಬಹುದು. ಇದು ಪರಾವರ್ತಗೊಳಿಸಬಹುದಾದ ಬದಲಾವಣೆಗೆ ಉದಾಹರಣೆ. ಎರಡನೇ ಸಂದರ್ಭದಲ್ಲಿ ವಸ್ತುವನ್ನು ಅದರ ಮೂಲ ಸ್ವರೂಪಕ್ಕೆ ಪರಿವರ್ತಿಸಲಾಗುವುದಿಲ್ಲ. ಇದು ಪರಾವರ್ತಿಸಲಾಗದ ಬದಲಾವಣೆಗೆ ಉದಾಹರಣೆ. ರಬ್ಬರ್ ಬ್ಯಾಂಡನ್ನು ವಿಸ್ತರಿಸುವ ಮತ್ತು ಬಲೂನನ್ನು ಊದುವುದು ಪರಾವರ್ತಿಸಬಹುದಾದ ಬದಲಾವಣೆಗಳು. ಮರವನ್ನು ಕತ್ತರಿಸುವುದು ಮತ್ತು ಮಡಿಕೆಯನ್ನು ಒಡೆಯುವುದು ಪರಾವರ್ತಿಸಲಾಗದ ಬದಲಾವಣೆಗಳು. ಈಗ ಇಲ್ಲಿ ಕೆಲವು ಉದಾಹರಣೆಗಳನ್ನು ಕೊಡಲಾಗಿದೆ. ಯಾವುದನ್ನು ಪರಾವರ್ತಗೊಳಿಸಬಹುದು, ಯಾವುದನ್ನು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ ಎಂದು ಹೇಳಿ. ಉತ್ತರಗಳನ್ನು ನೋಡೋಣ. ಕಾಗದದ ಹಾಳೆಯಲ್ಲಿ ಪೆನ್ಸಿಲ್ನಿಂದ ಬರೆಯುವುದು. ನಾವು ಪೆನ್ಸಿಲ್ನಿಂದ ಬರೆದದ್ದನ್ನು ಒರೆಸುವುದರ ಮೂಲಕ ಮೊದಲಿನ ರೂಪಕ್ಕೆ ತರಬಹುದು. ಹಾಗಾಗಿ ಇದನ್ನು ಪರಾವರ್ತಗೊಳಿಸಬಹುದು. ಪೆನ್ಸಿಲನ್ನು ಚೂಪು ಮಾಡುವುದು, ಇದು ಪರಾವರ್ತಗೊಳಿಸಲು ಸಾಧ್ಯವಾಗುವುದಿಲ್ಲ. ಉಣ್ಣೆಯಿಂದ ಸ್ವೆಟರ್ ಹೆಣೆಯುವುದು ಪರಾವರ್ತಗೊಳಿಸಬಹುದು. ಒಂದು ಮಗು ವಯಸ್ಕವಾಗಿ ಬೆಳೆಯುವುದು ಪರಾವರ್ತಗೊಳಿಸಲಾಗುವುದಿಲ್ಲ. ಸೌದೆಯನ್ನು ಸುಡುವುದು ಪರಾವರ್ತಗೊಳಿಸಲಾಗುವುದಿಲ್ಲ. ಅಕ್ಕಿಯನ್ನು ಬೇಯಿಸುವುದು ಪರಾವರ್ತಗೊಳಿಸಲಾಗುವುದಿಲ್ಲ. ಅಕ್ಕಿಯನ್ನು ಬೇಯಿಸಿ ಮತ್ತೆ ಪುನಃ ಬೇಯಿಸಿದ ಅನ್ನದಿಂದ ಪುನಃ ಅಕ್ಕಿಯನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಪರಾವರ್ತಗೊಳಿಸಲಾಗುವುದಿಲ್ಲ. ನಿಮ್ಮ ದೈನಂದಿನ ಚಟುವಟಿಕೆಗಳ ಬಗ್ಗೆ ಯೋಚಿಸಿ. ಪರಾವರ್ತಿಸಬಹುದಾದ ಬದಲಾವಣೆಗಳು ಹಾಗೂ ಪರಾವರ್ತಗೊಳಿಸಲು ಸಾಧ್ಯವಾಗದ ಬದಲಾವಣೆಗಳನ್ನು ಪಟ್ಟಿ ಮಾಡಿ. ಇಲ್ಲೊಂದು ಕತೆ ಇದೆ. ಈ ಹುಡುಗಿಗೆ ಬಹಳ ಹಸಿವಾಗಿತ್ತು. ಅವಳು ಆಗ ತಾನೇ ತಯಾರಿಸಿದ ರೋಟಿಯನ್ನು ತೆಗೆದುಕೊಳ್ಳುತ್ತಾಳೆ. ಅವಳು ಅದನ್ನು ತಿನ್ನಲು ಹೊರಟಾಗ ತಾಯಿ ಎಚ್ಚರಿಸಿದಳು, ಮನೆ ಕೆಲಸವನ್ನು ನೀನು ಪೂರ್ಣಗೊಳಿಸುವ ಮೊದಲು ಅಲ್ಲ ಎಂದು.
ಈಗ ಅವಳು ಪರಾವರ್ತಿಸಬಹುದಾದ ಮತ್ತು ಪರಾವರ್ತಗೊಳಿಸಲು ಸಾಧ್ಯವಿಲ್ಲದ ಬದಲಾವಣೆಗೆ ಉದಾಹರಣೆಗಳನ್ನು ಪಟ್ಟಿ ಮಾಡಬೇಕಾಗಿದೆ. ಅದು ಸುಲಭ. ರೊಟ್ಟಿ ಮಾಡುವಾಗ ಸಂಭವಿಸುವ ಎಲ್ಲ ಬದಲಾವಣೆಗಳ ಬಗ್ಗೆ ಯೋಚಿಸಿ. ಈಗ ಅವುಗಳನ್ನು ಪರಾವರ್ತಿಸಬಹುದಾದ ಮತ್ತು ಪರಾವರ್ತನೆಗೊಳಿಸಲು ಸಾಧ್ಯವಾಗದ ಬದಲಾವಣೆಗಳೆಂದು ಪಟ್ಟಿ ಮಾಡಿ. ನಾವು ಅವಳಿಗೆ ಸಹಾಯ ಮಾಡೋಣ. ಮುಂದಿನ ಪುಟದಲ್ಲಿರುವ ಚಿತ್ರಗಳನ್ನು ನೋಡಿ ಪರಾವರ್ತಿಸಬಹುದಾದ ಮತ್ತು ಪರಾವರ್ತನೆಗೊಳಿಸಲು ಸಾಧ್ಯವಾಗದ ಬದಲಾವಣೆಗಳನ್ನಾಗಿ ವಿಂಗಡಿಸಿ. ನೋಡಿ, ಮೊದಲು ಪೈರಿನಿಂದ ಧಾನ್ಯವನ್ನು, ಗೋಧಿಯನ್ನು ಬೇರ್ಪಡಿಸಬೇಕಾಗಿದೆ. ನಂತರ ಗೋಧಿಯಿಂದ ಹಿಟ್ಟನ್ನು ತಯಾರಿಸಬೇಕು. ಹಿಟ್ಟನ್ನು ಆಮೇಲೆ ಉಂಡೆ ಮಾಡಬೇಕು. ಉಂಡೆ ಮಾಡಿ ಲಟ್ಟಿಸಿ ನಂತರ ಬೇಯಿಸಬೇಕಾಗಿದೆ. ಈಗ ಇದರಲ್ಲಿ ಪರಾವರ್ತಗೊಳಿಸಲು ಸಾಧ್ಯವಾಗದ ಬದಲಾವಣೆ ಯಾವುದೆಲ್ಲ? ಗೋಧಿ ಕಾಳನ್ನು ಗಿಡದಿಂದ ಬೇರ್ಪಡಿಸುವುದು, ಆಮೇಲೆ ಗೋಧಿಯ ಧಾನ್ಯಗಳನ್ನು ಹಿಟ್ಟಾಗಿ ಪುಡಿ ಮಾಡುವುದು, ನಂತರ ಪುಡಿ ಹಿಟ್ಟಿನಿಂದ ಉಂಡೆಗಳನ್ನು ಮಾಡುವುದು, ಹೆಂಚಿನಲ್ಲಿ ರೋಟಿಯನ್ನು ಸುಡುವುದು. ಇದಿಷ್ಟು ಪರಾವರ್ತಗೊಳಿಸಲು ಸಾಧ್ಯವಾಗದ ಬದಲಾವಣೆ. ಪರಾವರ್ತಗೊಳಿಸಲು ಸಾಧ್ಯವಾಗುವ ಬದಲಾವಣೆ: ಹಿಟ್ಟಿನಿಂದ ಸಣ್ಣ ಉಂಡೆಗಳನ್ನು ಮಾಡುವುದು, ಹಿಟ್ಟಿನ ಉಂಡೆಗಳನ್ನು ರೊಟ್ಟಿಯಾಗಿ ಸಿದ್ಧಗೊಳಿಸುವುದು. ಬೇಯಿಸುವ ಮೊದಲೇ ಆದರೆ ನಾವು ರೊಟ್ಟಿಯನ್ನು ಪುನಃ ಉಂಡೆಗಳನ್ನಾಗಿ ಮಾಡಬಹುದು, ಉಂಡೆಯನ್ನು ಪುನಃ ರೊಟ್ಟಿಯಾಗಿ ಮಾಡಬಹುದು. ಆದರೆ ಬೇಯಿಸಿದ ಮೇಲೆ ನಮಗೆ ಉಂಡೆಯನ್ನಾಗಿ ಮಾಡಲು ಸಾಧ್ಯವಿಲ್ಲ. ಈಗ ನಿಮ್ಮ 6ನೇ ತರಗತಿಯ ವಿಜ್ಞಾನ ಪುಸ್ತಕದ ನಮ್ಮ ಸುತ್ತಮುತ್ತಲಿನ ಬದಲಾವಣೆಗಳು ಈ ಪಾಠದ 69ನೇ ಪುಟದಲ್ಲಿರುವ ಕೋಷ್ಟಕವನ್ನು ನೋಡಿ, ಸಹಪಾಠಿಯೊಂದಿಗೆ ಚರ್ಚಿಸಿ. ಇಲ್ಲಿ ಕೆಲವು ಬದಲಾವಣೆಗಳನ್ನು ಕೊಡಲಾಗಿದೆ. ಇದನ್ನು ಪರಾವರ್ತಗೊಳಿಸಬಹುದೇ ಇಲ್ಲವೇ ಎಂದು ಹೇಳಿ. ಹಸಿ ಮೊಟ್ಟೆಯಿಂದ ಬೇಯಿಸಿದ ಮೊಟ್ಟೆ ಪರಾವರ್ತಗೊಳಿಸಲು ಸಾಧ್ಯವಿಲ್ಲ. ಹಿಟ್ಟಿನಿಂದ ಪೂರಿ, ಇದನ್ನು ಕೂಡ ಪರಾವರ್ತಗೊಳಿಸಲು ಸಾಧ್ಯವಿಲ್ಲ. ಒದ್ದೆ ಬಟ್ಟೆಯಿಂದ ಒಣಗಿಸಿದ ಬಟ್ಟೆ, ಹೌದು, ಪರಾವರ್ತಗೊಳಿಸಬಹುದು. ಅಂದರೆ ಒಣಗಿಸಿದ ಬಟ್ಟೆಯನ್ನು ಪುನಃ ಒದ್ದೆ ಬಟ್ಟೆಯನ್ನಾಗಿ ಮಾಡಬಹುದು. ಉಣ್ಣೆಯಿಂದ ಹೆಣೆದ ಸ್ವೆಟರ್ ಪರಾವರ್ತಗೊಳಿಸಬಹುದು. ಸ್ವೆಟರ್ನಿಂದ ನಾವು ನೂಲನ್ನು ಪ್ರತ್ಯೇಕಿಸಬಹುದು. ಧಾನ್ಯದಿಂದ ಹಿಟ್ಟು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ. ತಣ್ಣಗಿನ ಹಾಲಿನಿಂದ ಬಿಸಿ ಹಾಲು ಪರಾವರ್ತಗೊಳಿಸಲು ಸಾಧ್ಯವಿದೆ. ಬಿಸಿ ಹಾಲನ್ನು ಪುನಃ ತಣ್ಣಗಾಗಿ ಮಾಡಬಹುದು.
ನೇರವಾದ ತಂತಿಯನ್ನು ಸುರುಳಿಯಾಗಿ ಸುತ್ತುವುದು ಪರಾವರ್ತಗೊಳಿಸಬಹುದು. ಮೊಗ್ಗಿನಿಂದ ಹೂವು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ. ಹಾಲಿನಿಂದ ಮೊಸರು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ, ಯಾಕೆಂದರೆ ಮೊಸರಿನಿಂದ ಹಾಲನ್ನು ಪಡೆಯಲು ಸಾಧ್ಯವಿಲ್ಲ. ಸಗಣಿಯಿಂದ ಬಯೋಗ್ಯಾಸ್ ಪರಾವರ್ತಗೊಳಿಸಲು ಸಾಧ್ಯವಿಲ್ಲ. ಬಯೋಗ್ಯಾಸಿನಿಂದ ನಮಗೆ ಸೆಗಣಿ ಪಡೆಯಲು ಸಾಧ್ಯವಿಲ್ಲ. ಸೆಳೆದ ರಬ್ಬರ್ ಬ್ಯಾಂಡನ್ನು ಸಾಮಾನ್ಯ ಸ್ಥಿತಿಗೆ ತರಬಹುದು. ಐಸ್ ಕ್ರೀಮಿನಿಂದ ದ್ರವಿಸಿದ ಐಸ್ ಕ್ರೀಮ್ ಪರಾವರ್ತಗೊಳಿಸಬಹುದು. ದ್ರವಿಸಿದ ಐಸ್ ಕ್ರೀಮಿನಿಂದ ವಾಪಸ್ಸು ಐಸ್ ಕ್ರೀಮನ್ನು ಪಡೆಯಬಹುದು. ಮನೆ ಕೆಲಸ. ಈ ವಸ್ತುಗಳನ್ನು ತರಗತಿಗೆ ತನ್ನಿ. ಒಂದು ನಿಂಬೆ, ಲೋಟ, ಚಮಚ, ಸಕ್ಕರೆ, ಉಪ್ಪು ಹಾಗೂ ಕುಡಿಯುವ ನೀರು. ಯೋಜನೆ: ನಿಮ್ಮ ಅಡುಗೆ ಮನೆಯಲ್ಲಿ ವಿವಿಧ ತಿನಿಸುಗಳನ್ನು ತಯಾರಿಸುವುದನ್ನು ಗಮನಿಸಿ. ಪರಾವರ್ತಿಸಬಹುದಾದ ಕೆಲವು ಬದಲಾವಣೆಗಳನ್ನು ಗುರುತಿಸಿ. ನಮ್ಮ ಸುತ್ತಮುತ್ತಲಿನ ಋತುಗಳು ಬದಲಾದಂತೆ ಆಗುವ ಬದಲಾವಣೆಗಳನ್ನು ಗಮನಿಸಿ. ವಿವಿಧ ಋತುಗಳಲ್ಲಿ ನೀವು ನೋಡುವ ಹಣ್ಣುಗಳು, ತರಕಾರಿಗಳು, ಬಟ್ಟೆ, ಆಹಾರ ಸಿದ್ಧತೆಗಳು, ಪ್ರಾಣಿಗಳು ಮತ್ತು ಪಕ್ಷಿಗಳಲ್ಲಿ ನೀವು ಗಮನಿಸಿದ ಬದಲಾವಣೆಗಳನ್ನು ಪಟ್ಟಿ ಮಾಡಿ. ಧನ್ಯವಾದಗಳು.